ನೀರು, ವಿದ್ಯುತ್, ನಿವೇಶನ ಈ ಮೂಲಭೂತ ಸೌಲಭ್ಯಗಳನ್ನು ಕಾಣದ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಅಗಳವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಸ್ತವಾಡ ಗ್ರಾಮದ ಗುಡ್ಲಟ್ಟಿ ತೋಟಕ್ಕೆ ಕುಡಚಿ ಮತಕ್ಷೇತ್ರದ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ಅಭಯ ಹಸ್ತ ತೋರಿ ಕೂಡಲೇ ಸಮಸ್ಯೆ ಬಗೆಹರಿಸುವ ಭರವಸೆಯನ್ನ ನೀಡಿದ್ದಾರೆ.
ಮಾತ್ರ ರೀ ಎರಡ್ ಸಾವಿರ ರೂಪಾಯಿ ಮಾತ್ರ ಬರತ್ತಾವ್ರಿ ನಮಗ್.
ಬರತ್ತಾವಲ್ಲ, ಅನುಕೂಲ ಆಗೈತಿ ನಿಮ್ಗೆ?
ಹಾ, ಬರತ್ತಾವ್ರಿ. ಹಾ, ಆಗೇತ್ ಆಗೇತ್ರಿ.
ಎರಡ್ ಸಾವಿರ ಕುಡಿದ್ರೆ ಅನುಕೂಲ ಆಗೈತಿಲ್ಲ.
ಹಾ, ಆಗೇತ್ರಿ, ಬಂದಾವ್ರಿ.
ಹಾ, ಮತ್ ಕೈ ಬಿಡಬೇಡ್ರಿ ಮುಂದೆ.
ಏ ಇಲ್ರಿ, ಬಿಡಂಗಿಲ್ರಿ. ನಮ್ಮನ್ ನೀವು ಬಿಡ್ಬೇಡ್ರಿ ಅಟ್ಟ ಅನ್ನೋದು. ನೀವ್ ಹೊಡ್ಕೋರಿ.
ಮತ್ ನಾವ್ ಹೇಳ್ದಂಗ ಮತ್ ನಡೆಯೋದಿಲ್ಲ.
ಹಾ, ಹಿಂಗ್ ಮಾಡ್ರಿ. ಹಾ
ಕರೆಂಟ್ ಬಿಲ್ ಫ್ರೀ, ನಿಮ್ದಲ್ಲಿ ಕರೆಂಟ್ ಬಿಲ್ ಇಲ್ಲ ಬಿಡ, ಕರೆಂಟ್ ಬಿಲ್ ಫ್ರೀ ಅಂತ ಹೇಳಿದೆವು, ಕರೆಂಟ್ ಬಿಲ್ ತುಂಬ್ಕೊಳಂಗಿಲ್ಲ. ಹಾ, ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ ಅಂದಿದ್ದೆವು.
ಹಾ
ಆಮೇಲೆ ಬಸ್ ಹಂಗ ತಿರ್ಗಿ ಇದನ್ನ ಮಾಡ್ತೀವಿ ಅಂತ ಅಂದಿದ್ದೆವು. ಯಾವ
ಗುಡ್ಲಟ್ಟಿ ತೋಟದ ಜನರು ನೀರು, ವಿದ್ಯುತ್, ವಾಸವಿರಲು ನಿವೇಶನ ಇವುಗಳ ಈ ಜನರಿಗೆ ಮರೀಚಿಕೆಯಾಗಿದ್ದವು. ಈ ಮಾಹಿತಿಯು ಗಮನಕ್ಕೆ ಬಂದ ಕೂಡಲೇ ರಾಯಭಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ಈ ದಿನ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿ ವಾಸವಾಗಿರುವ ಜನರ ಅಹವಾಲುಗಳನ್ನು ಸ್ವೀಕರಿಸಿ ಪ್ರಸ್ತುತವಿರುವ ಗಂಭೀರ ಸಮಸ್ಯೆಗಳಾದ ನೀರು ಮತ್ತು ವಿದ್ಯುತ್ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಫೋನ್ ಕರೆಯ ಮೂಲಕ ಮಾತನಾಡಿ ತಕ್ಷಣ ಇಲ್ಲಿ ವಾಸವಿರುವ ಜನರಿಗೆ ತಲುಪಿಸಿ ಎಂದು ಸ್ಥಳದಲ್ಲಿಯೇ ಪರಿಹರಿಸಿ ಇನ್ನುಳಿದ ಸಮಸ್ಯೆಗಳನ್ನ ಅಂದ್ರೆ ನಿವೇಶನ ಇಲ್ಲದ ಕುಟುಂಬಗಳಿಗೆ ನಿವೇಶನವನ್ನ ಆದಷ್ಟು ಬೇಗನೆ ಒದಗಿಸಿಕೊಡುತ್ತೇನೆ ಎಂದು ಭರವಸೆಯನ್ನ ನೀಡಿದರು.
ಈಗಂತೂ ಕರೆಂಟ್ದ ಮತ್ತು ನೀರಿನ ಸಮಸ್ಯೆ ಬಗೆಹರಿಸ್ತೀವಿ ಈ ವಾರನ್ಯಾಗ. ಹಾ, ಸ್ವಲ್ಪ ನೋಡಪ್ಪ, ನೀವು ಬೋರ್ ಹೊಡೆದು ಕೊಡೋ ವ್ಯವಸ್ಥೆ ಆಗ್ಬೇಕಾ.
ಹಾಂ, ಎರಡು ಮೂರು ದಿವಸ ಹೇಳಿ ಸರ್ ನಿಮ್ಗೆ ಅದನ್ನು ಮಾತು.
ಇವ ಈ ಹೊಟ್ಟೆ ಒಂದು ಎರಡು ಮೂರು ದಿವಸನಾಗ ಹೊಡಿಸ್ಬೇಕು ನೀವು. ಹ್ಞೂ, ಸ್ವಲ್ಪ ಒಂದು ಸ್ವಲ್ಪ ಮನೆ ಸುತ್ತಮುತ್ತ ಸಮೀಪದಲ್ಲೇ ಹೊಡಿಸ್ಬೇಕು.
ಹಾಂ, ಇನ್ನೊಂದು ಸಲ ಅವ್ರನ್ನ ಜೋಡಿಸ್ಕೊಂಡು ಎಲ್ಲ ತೋರಿಸ್ತಾರೆ ಅವ್ರಿಗೆ ತೋರಿಸಿ
ನೀವು ನೀವು ಅವ್ರ ಒಂದು ಕೆಲಸ ಮಾಡಲಿ, ಬೋರ್ ಹೊಡ್ಲಿ, ಆ ಮೋಟ್ರ್ ಕುಣ್ಸ್ತಾರೆ, ಒಂದು ಅದಕ್ಕೊಂದು ಟ್ಯಾಂಕ್, ನಾ ಒಂದು ದೊಡ್ಡ ಟ್ಯಾಂಕ್ ಕುಣ್ಸ್ಕೊಡ್ತಾರಪ್ಪ.
ಹಾ.
ಹಾಂ, ಆಮೇಲೆ ಒಂದು ಕಂಬ ಎಳೆದು ಕೊಡ್ತಾರೋ, ನಿಮ್ಮ ಮನೆ ಸಮೀಪ ಐತಿ, ಕರೆಂಟ್ ಹುಕ್ ಹಾಕೊಂಡು ಕರೆಂಟ್ ಹಾಕೋರಿ.
ಇದೇ ಸಂದರ್ಭದಲ್ಲಿ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ ಜನರೊಂದಿಗೆ ಮಾತಿಗಿಳಿದು ನಮ್ಮ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ನಿಮಗೆ ಸಿಗುತ್ತಿವೆಯೇ ಎಂದು ಪ್ರಶ್ನಿಸಿದರು. ಈ ಸಂದರ್ಭದಲ್ಲಿ ನೆರೆದಿರುವ ಜನರು ನಮಗೆ ಗ್ಯಾರಂಟಿ ಯೋಜನೆಗಳು ಸಮರ್ಪಕವಾಗಿ ಸಿಗುತ್ತಿವೆ ಎಂದರು. ಮುಂದೆ ಬರುವ ಚುನಾವಣೆಯಲ್ಲಿ ನಮ್ಮ ಓಟು ಕಾಂಗ್ರೆಸ್ ಸರ್ಕಾರಕ್ಕೆ ಎಂದು ಜೋರಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಮುಖರು, ಬ್ಲಾಕ್ ಹಾಗೂ ಬೂತ್ ಮಟ್ಟದ ಕಾರ್ಯಕರ್ತರೆಲ್ಲರೂ ಉಪಸ್ಥಿತರಿದ್ದರು. Ramesh Kamble, nine live news, Raybag.